ವೇದ ಮಂತ್ರಗಳ ಅದ್ಭುತ ರಹಸ್ಯ. ಎಲ್ಲವೂ ವೇದದಿಂದ ಬಂದಿದ್ದು ಎನ್ನುವ ನಾವು ಎಂದಾದರೂ ವೇದದಲ್ಲೇನಿದೆ ಎಂದು ತಿಳಿಯಲು ನೋಡಿದ್ದೇವಾ? ಮೂಢನಂಬಿಕೆ ಹರಿಯಬೇಕಾದರೂ ಅದು ಹುಟ್ಟಿಕೊಂಡ ಬಗೆ ತಿಳಿಯಬೇಕು. ಇಂದಿನ ವಿಚಾರವಂತ ಯುವಜನಾಂಗ ಹೇಳಿದ್ದನ್ನೆಲ್ಲ ನಂಬುವುದಿಲ್ಲ, ಕಲ್ಪಿಸಿದ್ದನ್ನು ಒರೆಗೆ ಹಚ್ಚಿ ನೋಡುತ್ತಾರೆ. ಎಲ್ಲವೂ ಬಂದಿದ್ದು ವೇದದಿಂದಲೇ ಆದರೂ ವೇದದಲ್ಲೇನಿದೆ ಎಂದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ವೇದಮಂತ್ರಗಳಲ್ಲೇನಿದೆ ಎಂದು ಎಲ್ಲರಿಗೂ ತಿಳಿದು ಅದರ ವಿಚಾರ ಜನಸಾಮಾನ್ಯರ ಬದುಕಿಗೆ ಒದಗಿ ಬಂದರೆ ಮಾತ್ರ ವೇದಕ್ಕೆ ಬೆಲೆ. ವೇದ ಮಂತ್ರಗಳ ಅದ್ಭುತ ರಹಸ್ಯ. ಲೇಖಕರು ಗಿರಿಮನೆ ಶ್ಯಾಮರಾವ್.